ಲೋಕಾಪುರದಿಂದ ಧಾರವಾಡದವರೆಗೆ ರೈಲ್ವೆ ಮಾರ್ಗ ಖಚಿತ, ಸಂಸದ ಜಗದೀಶ್ ಶೆಟ್ಟರ್ ಭರವಸೆ. ಬೆಳಗಾವಿಯಲ್ಲಿ ಸಂಸದ ಜಗದೀಶ್ ಶೆಟ್ಟರ್ ಅವರಿಗೆ ರೈಲ್ವೆ ಸಮಿತಿಯವರು ಭೇಟಿಯಾಗಿ ಲೋಕಾಪುರದಿಂದ ಧಾರವಾಡದವರೆಗೆ ರೈಲು ಮಾರ್ಗದ ಕುರಿತು ಸುದೀರ್ಘ ಚರ್ಚೆ ನಡೆಸಲಾಯಿತು. ರಾಮದುರ್ಗದಲ್ಲಿ ನೂತನವಾಗಿ ನಿರ್ಮಿಸಲಿರುವ ನ್ಯಾಯಾಲಯ ಉದ್ಘಾಟನೆ ಮಾಡಲು ಬಂದ ಸಮಯದಲ್ಲಿ ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ ರಾಮದುರ್ಗದ ತಾಲೂಕು ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯವರು ಭೇಟಿಯಾಗಿ ಲೋಕಾಪುರದಿಂದ ಧಾರವಾಡದವರೆಗೆ ರೈಲು ಮಾರ್ಗ ಒತ್ತಾಯಿಸಿ ಮನವಿಯನ್ನು ನೀಡಿದ ಸಂದರ್ಭದಲ್ಲಿ ಸ್ವತಃ ಸಂಸತ್ ಸದಸ್ಯರೇ ಬೆಳಗಾವಿಗೆ ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷರನ್ನ ಕರೆದುಕೊಂಡು ಬಂದು ನನ್ನ ಜೊತೆ ರೈಲ್ವೆ ಮಾರ್ಗದ ಕುರಿತು ಚರ್ಚೆ ಮಾಡಿ ಹೆಚ್ಚಿನ ವಿಷಯ ತಿಳಿಸಬೇಕೆಂದು ಕರೆ ಕೊಟ್ಟಿದ್ದರ ಹಿನ್ನೆಲೆಯಲ್ಲಿ ಇಂದು ಬೆಳಗಾವಿಗೆ ಅವರಿಗೆ ಭೇಟಿಯಾಗಿ ರಾಜ್ಯ ಅಧ್ಯಕ್ಷರಾದ ಕುತುಬುದ್ದೀನ್ ಖಾಜಿ ಅವರು ಲೋಕಾಪುರದಿಂದ ಧಾರವಾಡದವರೆಗೆ ರೈಲು ಮಾರ್ಗ ಆಗುವುದರಿಂದ ಹೆಚ್ಚಿನ ಲಾಭ ಆಗುವ ಎಲ್ಲ ಸಾಧ್ಯತೆ ಇದೆ ಎಂದು ಮನವರಿಕೆ ಮಾಡಿದ ಹಿನ್ನೆಲೆಯಲ್ಲಿ ಸಂಸತ್ ಸದಸ್ಯ ಮೆಚ್ಚುಗೆ ವ್ಯಕ್ತಪಡಿಸಿ ಕೂಡಲೇ ಹುಬ್ಬಳ್ಳಿ ನೈಋತ್ಯ ರೈಲ್ವೆ ಇಲಾಖೆಯ ಪ್ರಧಾನ ವ್ಯವಸ್ಥಾಪಕರ ಜೊತೆ ಸಭೆ ನಡೆಸಿ ಲೋಕಾಪುರದಿಂದ ಧಾರವಾಡದವರೆಗೆ ಹಿಂದೆ ಆಗಿರುವ ಸರ್ವೆ ಕುರಿತು ಚರ್ಚೆ ಮಾಡಿ, ಅದೇ ರೀತಿ ಕೇಂದ್ರ ಸ ಕೇಂದ್ರದ ರೈಲ್ವೆ ಸಚಿವರ ಜೊತೆ ಮಾತನಾಡಿ ಈ ಭಾಗದಲ್ಲಿ ಬರುವ ಸವದತ್ತಿ ಯಲ್ಲಮ್ಮ ಭಕ್ತಾದಿಗಳಿಗೆ, ಸಿರಸಂಗಿ ಕಾಳಮ್ಮ ದೇವಿ ಭಕ್ತರಿಗೆ ಮತ್ತು ಶಬರಿಕೊಳ್ಳ ಹೀಗೆ ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ರೈಲ್ವೆ ಮಾರ್ಗ ಮಾಡಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ರಾಮದುರ್ಗ ತಾಲೂಕು ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಮುಖಂಡರಾದ ಜಿಎಂ ಜೈನಖಾನ್, ಮೊಹಮ್ಮದ್ ಶಫಿ ಬೆಂಡಿ, ಎಸ್ಜಿ ಚಿಕ್ನರ್ಗುನ್, ಶಶಿಕಾಂತ್ ನೆಲ್ಲೂರ್, ದಾದಾಪೀರ್ ಹಾಜಿ, ದಾದಾಪೀರ್ ಕೆರೂರ್ ಮತ್ತು ಸವದತ್ತಿ ಮುಖಂಡರಾದ ಎಫ್ಎಂ ನದಾಫ್ ರೈಲ್ವೆ ಮಾರ್ಗದ ಚರ್ಚೆಯಲ್ಲಿ ಭಾಗವಹಿಸಿದರು. ವರದಿ ಎಂಎಂ ಯಾದವಾಡ್, ಬೆಳಗಾವಿ.
ರಿಟರ್ನ್ಸ್ ಅದಕ್ಕಿಲ್ಲ. ಸರ್ಕಾರಕ್ಕೆ ಅಗತ್ಯ ಇರುವಂಥದ್ದು ನೂರು ರೂಪಾಯಿ ಖರ್ಚು ಮಾಡಿದರೆ ಎಂಟು ರೂಪಾಯಿ ಅರವತ್ತು ಪೈಸಾ ವಾರ್ಷಿಕ ಉತ್ಪಾದನೆ ಬೇಕು ಅಧಿಕಾರ. ಆದರೆ ಈ ಮಾರ್ಗದಿಂದ ಮೂವತ್ತ ಮೂರು ಪರ್ಸೆಂಟ್ ಅಂದರೆ ಸರ್ಕಾರ ಇನ್ವೆಸ್ಟ್ಮೆಂಟ್ ಮಾಡಿದರೆ ಹತ್ತು ವರ್ಷನಾಗ ಅದು ರಿಟರ್ನ್ಸ್ ಆಗಬೇಕು. ಆದರೆ ಇದ್ರಾಗ ಬರೇ ಮೂರು ವರ್ಷದೊಳಗೆ ರಿಟರ್ನ್ ಆಗಾಗ್ತದೆ ಸರ್. ಇದು ಯೋಜನೆ ಕಮರ್ಷಿಯಲ್ಗೆ ಅಗದಿ ಫಿಟ್, ಕರ್ನಾಟಕದೊಳಗಡೆ ಪ ಪ್ರಥಮ ಇದು. ಇದಕ್ಕೆ ರಜಾ ಅಧಿಕಾರಿಗಳಿಗೆ ನಾನು ಚಾಲೆಂಜ್ ಮಾಡಿದ್ದೀನಿ ಸರ್, ಇದಕ್ಕಿಂತ ಹೆಚ್ಚು ಲಾಭ ಇದ್ದಿದ್ದು ನೀವು ತೋರಿಸ್ಕೊಡ್ರಿ ಬೇಕಾದ್ರೆ ಇದು ರಿಜೆಕ್ಟ್ ಯಾಕೆ ಆಗ್ತೈತಿ? ಅದಕ್ಕೆ ನಾವು ಅವ್ರು ಒಪ್ಕೊಂಡಾರ ಸರ್. ಅದರಂತೆ ಜನದಿಟ್ಟಣೆ ಅಂದರೆ ಸರ್ವೆ ಮೂರು ಬರ್ತಾವೆ ಸರ್. ಒಂದು ಕಮರ್ಷಿಯಲ್, ಇನ್ನೊಂದು ಟ್ರಾಫಿಕ್, ಇನ್ನೊಂದು ಇಂಜಿನಿಯರಿಂಗ್. ಮೂರು ಸರ್ವೆಗೆ ಫಿಟ್ ಆಗಬೇಕದು. ಎರಡನೇ ಸರ್ವೆ ಬರ್ತೈತಿ ಟ್ರಾಫಿಕ್. ಅಂದ್ರೆ ಈ ಯೋಜನೆ ಅನುಷ್ಠಾನಕ್ಕೆ ಬಂದ
ಅಲ್ಲಿ ಅಲ್ಲಿ ಮಾತಾಡಬೇಡ ಅಂತ ಹೇಳ್ರಿ, ಅಲ್ಲಿ ಹೊರಗಡೆ ಭಾಳ ಗದ್ದಲ.
ಎಷ್ಟು ಸಾರ್ವಜನಿಕರಿಗೆ, ಎಷ್ಟು ಭಕ್ತಾದಿಗಳಿಗೆ, ಎಷ್ಟು ವ್ಯಾಪಾರಸ್ಥರಿಗೆ, ಎಷ್ಟು ಶಾಲಾ ಕಾಲೇಜುಗಳಿಗೆ ಅನುಕೂಲ ಆಗತ್ತ ಅನ್ನುವಂಥದ್ದನ್ನು ಅದಕ್ಕೆ ಟ್ರಾಫಿಕ್ ಸರ್ವೆ ಅಂತ ಅಂತಾರೆ ಸರ್. ಟ್ರಾಫಿಕ್ ಸರ್ವೆ ಅಂದರೆ ಜನದಿಟ್ಟಣೆ, ಜನರಿಗೆ ಎಷ್ಟು ಅನುಕೂಲ. ಅದರಿಂದ ಬೆಳಗಾವಿ ನಗರದಲ್ಲಿ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಬೆಳಗಾವಿ ಸಂಸದರಾದ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಹೋರಾಟ ಸಮಿತಿಯ ಪದಾಧಿಕಾರಿಗಳಿಗೆ ಮತ್ತು ಸಮಸ್ತ ರೈಲ್ವೆ ಉಪಯೋಗದಾರರಿಗೆ ಇವತ್ತು ಮೀಟಿಂಗ್ ತಗೊಂಡ್ರು. ನಮಗೂ ಕೂಡ ಬಾಗಲಕೋಟೆಯಿಂದ ಇಂದು ಬೆಳಗಾವಿ ತಮ್ಮ ಕಚೇರಿಗೆ ಕರೆಸಿ ಕರ್ನಾಟಕ ರಾಜ್ಯದ ಸಮಗ್ರ ರೈಲ್ವೆ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಿದರು. ಅದರಂತೆ ಅವರು ಯಲ್ಲಮ್ಮನ ಸವದತ್ತಿನ ಯಲ್ಲಮ್ಮನ ಒಂದು ದೇವಸ್ಥಾನಕ್ಕೆ ರೈಲ್ವೆ ಸೌಲಭ್ಯ ಅಗ ಅತ್ಯವಶ್ಯಕತೆ ಇದೆ, ಅದರ ಬಗ್ಗೆ ಸಮಗ್ರವಾದಂಥ ಒಂದು ಮಾಹಿತಿಯನ್ನು ಕೊಡ್ರಿ ಅಂಥೇಳಿ ನಮಗೆ ಹೋರಾಟ ಸಮಿತಿಯವರಿಗೆ ಕೇಳ್ಕೊಂಡಿದ್ರು. ಅದರಂತೆ ನಾನು ಎಲ್ಲ ವಿಷಯಗಳನ್ನು ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಿಗೆ ತಿಳಿಸಿದ್ದೇನೆ. ಈ ಯೋಜನೆಗೆ ಅಗತ್ಯ ಇರುವಂಥ ಇವತ್ತು ವಾಣಿಜ್ಯ ಸರ್ವೆ ಇರ್ಬೋದು, ಇವತ್ತು ಜನದಿಟ್ಟಣೆ ಅಂದರೆ ಟ್ರಾಫಿಕ್ ಸರ್ವೆ ಇರ್ಬೋದು ಮತ್ತು ಇಂಜಿನಿಯರ್ ಸರ್ವೆ, ಈ ಮೂರು ಸರ್ವೆಗಳು ಯೋಜನೆಯ ಪರವಾದಂಥ ಸರ್ವೆಗಳು ಅದಾವು ಅನ್ನುವಂಥದ್ದನ್ನು ದಾಖಲೆ ದಾಖಲೆಯ ಮುಖಾಂತರ ಅವರಿಗೆ ನಾನು ಈಗಾಗಲೇ ಸಲ್ಲಿಸಿದ್ದೇನೆ. ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಅದು ಮನವರಿಕೆ ಮಾಡಿಕೊಂಡಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಒತ್ತಡ ತಂದು ಮುಂಬರುವ ರೈಲ್ವೆ ಮುಂಗಡ ಪತ್ರದಲ್ಲಿ ಈ ಯೋಜನೆ ಅನುಷ್ಠಾನಗೊಳಿಸ್ತೀನಿ, ನಾನು ಪ್ರಯತ್ನ ಮಾಡ್ತೀನಿ ಪ್ರಾಮಾಣಿಕ ಅಂತ ಹೇಳಿದ್ದಾರೆ. ಅದರಂತೆ ನಮ್ಮ ರಾಮದುರ್ಗ ತಾಲೂಕಿನ ಕ್ರಿಯಾ ಸಮಿತಿ ಹೋರಾಟ ಸಮಿತಿಯವರು ಮತ್ತು ಸವದತ್ತಿ ಕ್ರಿಯಾ ಹೋರಾಟ ರೈಲ್ವೆ ಹೋರಾಟ ಸಮಿತಿಯವರು ಕೂಡ ನನ್ನ ಜೊತೆ ಬಂದಿದ್ದಾರೆ. ಮಾನ್ಯ ಸಂಸದರು ಒಂದು ಒಳ್ಳೆಯ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮತ್ತು ಈ ಲೋಕಾಪುರದಿಂದ ಧಾರವಾಡ ರೈಲ್ವೆ ಮಾರ್ಗಕ್ಕೆ ವಾಯಾ ರಾಮದುರ್ಗ ಸವದತ್ತಿ ಯಲ್ಲಮ್ಮ ರೈಲ್ವೆ ಮಾರ್ಗಕ್ಕೆ ನಾನು ಹಗಲಿರುಳು ಸ ಶ್ರಮಿಸಿ ಸರ್ಕಾರದ ಮೇಲೆ ಒತ್ತಡ ತಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮನವೊಲಿಸಿ ಈ ಯೋಜನೆ ಕಾರ್ಯರೂಪಕ್ಕೆ ತರುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಉತ್ತರ ಕರ್ನಾಟಕದ ಸಮಗ್ರ ರೈಲ್ವೆ ಪ್ರಯಾಣಿಕರ ಪರವಾಗಿ, ಸಮಗ್ರ ಜನತೆಯ ಪರವಾಗಿ ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೀನಿ. ನಾನು ಕುತುಬುದ್ದೀನ್ ಕಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ.